ಶುಚಿಯಾಗಿ ರುಚಿಯಾಗಿ ಬ್ಲಡ್ನ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಬ್ಲಡ್ನ ಹಾಕ್ಬಿಡಿ. ಅದನ್ನು ಚೆನ್ನಾಗಿ ಕುದೀತಾ ಇರ್ಬೇಕಾದ್ರೆ ಒಂದು ಸೌಟು ತಗೊಂಡು ಆ ಮೇಲೆ ಬರೋ ನೊರೆ ಇರ್ತದಲ್ಲ, ನೊರೆ ಎಲ್ಲ ತೆಗಿತಾ ಇರಿ. ಆ ನೊರೆಯಲ್ಲಿರೋ ಎಲ್ಲ ಕೊಳೆ ಕೂದಲು ಎಲ್ಲ ಹೋಗುತ್ತೆ. ಬೆಂದಾಗ ಈ ಥರ ಬ್ರೌನ್ ಕಲರ್ ಆಗಿರುತ್ತೆ. ಅದು ಚೆನ್ನಾಗಿ ಬೆಂದಿದೆಯಾ ಇಲ್ವಾ ಅಂತ ನೋಡೋಕ್ಕೆ ಒಂದು ಚಾಕನ್ನ ತಕ್ಕೊಂಡು ಮಧ್ಯಕ್ಕೆ ಕಟ್ ಮಾಡಿ ನೋಡಿ, ಬೆಂದಿರುತ್ತೆ. ಈಗ ನಾವು ಮಾಡ್ತಾ ಇರೋದ್ರಲ್ಲಿ ಸ್ವಲ್ಪ ಒಳಗಡೆ ಬೆಂದಿಲ್ಲ ಅನಿಸುತ್ತೆ ನೋಡಿ. ಈ ಥರ ಬ್ಲಡ್ ಬ್ಲಡ್ ಹಂಗೆ ಇರುತ್ತೆ. ಬೆಂದಿಲ್ಲ ಇದು. ಮತ್ತು ಇದನ್ನು ಮತ್ತೆ ಚೆನ್ನಾಗಿ ಬೇಯಿಸ್ಬಿಡೋಣ. ಚೆನ್ನಾಗಿ ಬೇಯಿಸಾದ್ಮೇಲೆ ನೀರೆಲ್ಲ ಬಸ್ಕೊಂಡು ಅದನ್ನು ಒಂದು ಪಾತ್ರೆಗೆ ಹಾಕಿ ಈ ಥರ ಇಟ್ಕೊಬಿಟ್ರೆ ಬಿಸಿ ಬಿಸಿ ನೋಡಿ ಯಾವ ರೀತಿ ಕಾಣ್ತಾ ಇದೆ. ತುಂಬ ಹೈಜೆನಿಕ್ಕಾಗಿ ಶುದ್ಧವಾಗಿ ಮಾಡೋದಿದು. ಒಂದು ಚಾಕು ತಗೊಂಡು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸ್ಮ್ಯಾಶ್ ಮಾಡಿದ್ದು ಈ ಥರ ಇರ್ತದೆ. ಆಮೇಲೆ ಒಂದು ಬಾಣಲಿ ತಗೊಂಡು, ಮಾಮೂಲಿ ಗೊತ್ತಲ್ಲ, ಹೊಸ್ದಾಗಿ ಏನು ಹೇಳಬೇಕಾಗಿಲ್ಲ, ಒಂದು ನಿಮಗೆ ಎಷ್ಟು ಬೇಕೋ ಅಷ್ಟು ಒಳ್ಳೆಣ್ಣೆ ಹಾಕ್ಕೊಳ್ಳೋಣ. ಒಳ್ಳೆಣ್ಣೆ ಹಾಕ್ಕೊಂಡ್ಮೇಲೆ ಕಾದ ಮೇಲೆ ಕಟ್ ಮಾಡಿ ಮಡಗಿರುವಂಥ ಈರುಳ್ಳಿ, ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರಬೇಕು. ಈರುಳ್ಳಿನ ಹಾಕಿ ಕಲಸೋಣ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಹಸಿಮೆಣ್ಸಿಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರ್ತೀವಲ್ಲ, ಅದನ್ನು ಹಾಕೋಣ. ಆಮೇಲೆ ಸ್ವಲ್ಪ ಟೊಮೊಟೊ ಹಾಕೋಣ. ಈ ಲಾಕಿ ಮಾಡಬೇಕು ಅಂತಂದರೆ ಮೇಯ್ನ್ ಬಂದು ಸಬ್ಸಿಗೆ ಸೊಪ್ಪಿರಬೇಕು, ಅದು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಸಬ್ಸಿಗೆ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡಿದ್ಮೇಲೆ ಒಂದು 3 ಮೊಟ್ಟೆ ತಗೊಂಡು ಅದಕ್ಕೆ ಒಡೆದು ಹಾಕ್ಬಿಟ್ಟು 3 ಮೊಟ್ಟೆನ ಚೆನ್ನಾಗಿ ಎಗ್ ಬುರ್ಜಿ ಮಾಡಿಬಿಡೋಣ. ಚೆನ್ನಾಗಿ ಕಾದಿದರೆ ಬೇಗ ಬೇಗ ಆಗಿಬಿಡ್ತದೆ ಎಗ್ ಬುರ್ಜಿ. ಚೆನ್ನಾಗಿ ಮೆದು ಉರಿಯಲ್ಲಿ ಕಾಯಿಸಿದ್ರೆ ನೀಟಾಗಿ ಪುಡಿ ಪುಡಿಯಾಗಿ ಬರುತ್ತೆ ಎಗ್ ಬುರ್ಜಿ.
ಈ ಥರ ಫುಲ್ಲು ಉಡುಡಿ ಆಗೋ ತನಕ ಕಲಸಿ, ಉಡುಡಿ ತನಕ ಮಾಡಿದ್ಮೇಲೆ ಈಗ ನಮ್ಮ ಮೈನ್ ಪ್ರಾಡಕ್ಟ್ ಕಟ್ ಮಾಡಿ ಮಡಿಕೊಂಡಿರ್ತೀವಲ್ಲ, ಚೆನ್ನಾಗಿ ಲಾಕಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಹೊಡಿಬೇಕು ಫುಲ್ಲು. ಇರೋ ಬರೋ ಎಗ್ ಬುರ್ಜಿ ಎಲ್ಲ ಲಾಕಿಗೆ ಮೆತ್ಕೊಬಿಡ್ಬೇಕು, ಆ ಥರ ಹೊಡಿಬೇಕು ಮಿಕ್ಸು. ಅದಾದಮೇಲೆ ಇದ್ರ ಜೊತೆಗೆ ಮಾಮೂಲಿ ಗೊತ್ತೇ ಇರುತ್ತೆ, ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ ಪೌಡ್ರು ಹಾಕಿ ಚೆನ್ನಾಗಿ ಕಲಸಿ ಒಂದೆರಡು ಸೆಕೆಂಡ್ 3 ನಿಮಿಷ ಬೇಯಕ್ಕೆ ಬಿಟ್ಬಿಟ್ಟು ಅದ್ರ ಮೇಲ್ಗಡೆಗೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಮೇಲೆ ಉದುರಿಸ್ಬಿಟ್ಟು ಅದು ಚೆಂದ ತಿನ್ಬೇಕಾದ್ರೆ ಚೆನ್ನಾಗಿ ಸಿಗುತ್ತೆ ಕೈ ಕೈಗೆ. ಒಂದು ತಟ್ಟೆಗೆ ಹಾಕ್ಕೊಂಡು ಬಿಸಿ ಬಿಸಿ ಲಾಕಿ ನೋಡಿ ಯಾವ ಥರ ಐತೆ. ಬಿಸಿ ಬಿಸಿ ತಿಂತಾಯಿದ್ರೆ ಆ ಫ್ಲೇವರ್ ಸೂಪರಾಗಿರುತ್ತೆ ಮಾತ್ರ, ಸೂಪರಾಗಿದೆ ಮಾತ್ರ. ನೀವು ನೋಡ್ಕೊಂಡು ಮಾಡಿಕೊಂಡು ತಿನ್ಕೊಳ್ಳಿ.